ಮಕ್ಕಳೇ, ಇವತ್ತು ಹೆರಾನ್ಸ್ ಫಾರ್ಮುಲದು ಆ ಪಾಠದ ಉಳಿದ ಪ್ರಾಬ್ಲಮ್ಗಳನ್ನು ಮಾಡೋಣ. ಮೊದಲಿಗೆ ಏನು ಕೊಟ್ಟಿದ್ದಾರೆ ನೋಡೋಣ. ಮೂರನೇ ಪ್ರಾಬ್ಲಮಲ್ಲಿ ಒಂದು ಉದ್ಯಾನವನ, ಒಂದು ಅಂದರೆ ಗಾರ್ಡನ್ ಇದೆ. ಉದ್ಯಾನವನದ ಜಾರುಬಂಡಿ ನೋಡಿದಿರಲ್ಲ, ಜಾರುಬಂಡಿ ಇದೆ. ಅದರ ಒಂದು ಗೋಡೆಯ ಮೇಲೆ, ಒಂದು ಗೋಡೆಯಲ್ಲಿ ಕೆಲವು ಬಣ್ಣದ ಉದ್ಯಾನವನವನ್ನು ಇಲ್ಲಿ ಏನು ಬರೆದಿದ್ದಾರೆ ಅಂತ ಇದನ್ನ ಪೇಂಟ್ ಮಾಡಿದ್ದಾರೆ. ಇದನ್ನು ಏನಂತ ಮಾಡಿದ್ದಾರೆ, ಉದ್ಯಾನವನ್ನು ಹಸಿರಾಗಿ ಸ್ವಚ್ಛವಾಗಿಡಿ ಅಂತ ಬರೆದಿದ್ದಾರೆ. ಇದರಲ್ಲಿ ಫುಲ್ ಪೇಂಟ್ ಹೊಡೆದ್ಬಿಟ್ಟು ಬರೆದಿದ್ದಾರೆ. ಗೋಡೆಯ ಬಾಹುಗಳು, ಇದರದ್ದು ಬಾಹು ಕೊಟ್ಟಿದ್ದಾರೆ ಒಂದು 15 ಮೀಟರ್, ಅದನ್ನು ಬರ್ಕೊಳ್ಳೋಣ. ಗೋಡೆಯ ಬಾಹುಗಳು 11 ಮೀಟರ್, ಇದು 6 ಮೀಟರ್, ಇದು 15 ಮೀಟರ್ ಉದ್ದ ಇದೆ. ಈಗ ಏನು ಕಂಡುಹಿಡಿಯೋಕೆ ಕೇಳಿದರೆ, ಬಣ್ಣ ಹೊಡೆದು, ಇಲ್ಲಿ ಬಣ್ಣ ಹೊಡೆದಿದ್ದಾರೆ, ಫುಲ್ ಪೇಂಟ್ ಹೊಡೆದಿದ್ದಾರೆ. ಆಗ ಇದ್ರ ಒಳಗಿದ ವಿಸ್ತೀರ್ಣ ಕಂಡುಹಿಡಿದು ಬಿಟ್ಟರೆ ಮುಗಿದೋಯ್ತಲ್ಲ. ಬಣ್ಣ ಬಳಿದ ಜಾಗದ ವಿಸ್ತೀರ್ಣವನ್ನು ಪೇಂಟ್ ಮಾಡಿದ ಜಾಗದು ಎಷ್ಟಿದೆ ಏರಿಯಾ ಅಂತ ಕೇಳಿದ್ದಾರೆ. ಏನಿಲ್ಲ, ನಮಗೆ ಗೊತ್ತಿದೆ ಫಾರ್ಮುಲಾ. ಫಸ್ಟ್ ನಮಗೆ ಹೆರಾನ್ಸ್ ಫಾರ್ಮುಲಾ ಏನು ಅಂತ ಗೊತ್ತು. ಎಸ್ is equal to ಮಾಡೋದಕ್ಕಿಂತ ಮೊದಲು ನಾವೇನು ಎಸ್ಸನ್ನು ಕಂಡುಹಿಡಿಬೇಕು. ಎಸ್ ಕಂಡುಹಿಡಿಯೋದು ಹೇಗೆ? ಎಲ್ಲ ಬಾಹುಗಳನ್ನು ಕೂಡಿಸ್ಬೇಕು, ಎಲ್ಲ ಸೈಡನ್ನು ಏನು ಮಾಡಬೇಕು, ಕೂಡಿಸಿ ಬೈ 2 ಮಾಡಬೇಕು. ಈಗ ಎ ಅಂತ ಹೇಳಿದ್ರೆ 11 ಅಂತ ತೊಗೊಳ್ಳೋಣ, ಇದನ್ನು ಎ ಅಂತ ತೊಗೊಳ್ಳೋಣ, ಇದನ್ನು ಬಿ ಅಂತ ತೊಗೊಳ್ಳೋಣ, ಇದನ್ನು ಸಿ ಅಂತ ತೊಗೊಳ್ಳೋಣ. 11 + 15 + 6 ಬೈ 2. ಆಗ ಕೂಡಿಸಿದಾಗ ನಮಗೆ ಎಷ್ಟು ಬರ್ತದೆ? 6 6 5 11, 11 1 12, 1 1 2 3 3 ಆಗುತ್ತೆ. 32 ಬೈ 2 ಆಯಿತು. ಆಗ 32 ಬೈ 2 ಅಂತ ಹೇಳಿದ್ರೆ ಬಾಕ್ಸಿ 2 1 2 ಎಷ್ಟು ಉಳ್ಕೊಳ್ತೀವಿ? 1 ಉಳ್ಕೊಳ್ತೀವಿ. 12 2 6 12. ಸೊ ಎಷ್ಟು
ವಿಸ್ತೀರ್ಣ ಕಂಡುಹಿಡಿಯುವಂತಹ ಸೂತ್ರ ಇದೆಯಲ್ವಾ, ಏನು ಬರಿತೀರಾ? ಏರಿಯಾ ಏನು? A equal to root S into S minus A into S minus B into S minus C. A B C ಅಂತ ಹೇಳಿದ್ರೆ ಅದರ ಸೈಡ್ಸ್ ಅಂತ ನಿಮಗೆ ಗೊತ್ತಿದೆ. ಎಸ್ ನೀವು ಕಂಡುಹಿಡಿದಿರಿ, ಎಷ್ಟು ಸಿಕ್ತು ನಿಮಗೆ? 16 ಇಂಟು 16 ಮೈನಸ್ ಎ ಅನ್ನು 11 ಅಂತ ತಗೊಳ್ತೀವಿ, ಇಂಟು 16 ಮೈನಸ್ ಬಿ ಅಂದರೆ 15 ಅಂತ ತಗೊಂಡಿದ್ದೀವಿ, ಇಂಟು 16 ಮೈನಸ್ 6. ಓಕೆ, ಈಗ ನಾವು ಇದನ್ನು ಹಾಗೆ ಬರೆಯೋಣ, ಮೈನಸ್ ಮಾಡ್ಕೊಳ್ಳಿ. 16, 16ರಿಂದ 1 ಹೋದರೆ ಎಷ್ಟು ಮಕ್ಕಳೇ? 5 ಇಂಟು 16ರಿಂದ 15 ಹೋದರೆ 1 ಇಂಟು 16ರಿಂದ 6 ಹೋದರೆ 10. ಇದನ್ನು ಸುಲಭ ರೂಪಕ್ಕೆ ತಂದ್ಕೊಳ್ಳೋಣ, ಇಲ್ಲಿ ಈಸಿಯೇ ಇದೆ. ಆಗ 16 ಅಂತ ಹೇಳಿದರೆ ಇದನ್ನು ಬಾಕ್ಸಿ 2ರಿಂದ ಬಾಕ್ಸಿ, 2 8 16, ಪುನಃ 2 2 4 8, ಪುನಃ 2 2 4. ಸೊ ನಾವು ಇದನ್ನು 2ರ ಘಾತ ಎಷ್ಟು ಅಂತ ಬರಿಬೋದು? 4 ಅಂತ ಬರಿಬೋದು. ಇದನ್ನು ಏನು ಮಾಡಲಿಕ್ಕಾಗಿಲ್ಲ. 10ನ್ನು ಪುನಃ ಅದೇ ಥರ ಮಾಡ್ಕೊಳ್ಳಿ, 2 ಇಂಟು 2 5 10. ಇದನ್ನು ಇಷ್ಟೇ ಮಾಡಲಿಕ್ಕಾಗೋದು, 2 5 10. ಆಗ ಇದನ್ನು ಬಿಡಿಸಿ ಬಿಡಿಸಿ ಬರೆಯೋಣ, ಯಾಕೆಂದರೆ ನಮಗೆ ವರ್ಗಮೂಲ ತೆಗಿಲಿಕ್ಕೆ ಈಸಿ ಆಗಬೇಕು. ಎಷ್ಟು? 2 1 2 3 4. ಆಗ ನಾವು
2ರ ಘಾತ 2 ಇಂಟು 2ರ ಘಾತ 2 ಅಂತ 4 ಆಯ್ತಲ್ವಾ? ಇಂಟು ಈ 5ನ್ನು ಹಾಗೆ ಬರಿತಾ ಇದ್ದೀನಿ, 1ನ್ನು ಹಾಗೆ ಬರಿತಾ ಇದ್ದೀನಿ, ಇಂಟು 10ರ ಘಾತ 2 ಅಂದರೆ 2 ಇಂಟು 2 ಇಂಟು 5. ಯಾವುದೆಲ್ಲ ಎರಡೆರಡು ಸಲ ಇದೆ ಮಕ್ಕಳೇ ಅದನ್ನು ನಾವು ಗ್ರೂಪ್ ಮಾಡ್ಕೊಳ್ಳೋಣ. ಇದು ಮತ್ತು 5ನ್ನು ಗ್ರೂಪ್ ಮಾಡ್ಕೋಬೋದಲ್ವಾ? ಇಲ್ಲಿ ಗ್ರೂಪ್ ಮಾಡಿದ್ದೀನಿ. ಆಗ ಇದು ಮತ್ತು ವರ್ಗ ಯಾವುದು ಕ್ಯಾನ್ಸಲ್ ಆಗುತ್ತೆ? ಸ್ಕ್ವಯರ್ ಮತ್ತು ರೂಟ್ ಕ್ಯಾನ್ಸಲ್ ಆಗಿ ನನಗೆ ಇಲ್ಲಿ 2 ಹೊರಗೆ ತೊಗೊಳ್ತೀನಿ, ಈ 2ನ್ನು ಹೊರಗೆ ತೊಗೊಳ್ತೀನಿ, ಇಂಟು ಇಲ್ಲಿ 5 ಸ್ಕ್ವಯರ್ ಆಗುತ್ತೆ. ಆಗ 1 5ನ್ನು ಹೊರಗೆ ತೆಗಿತೀನಿ. ಉಳ್ಕೊಳ್ಳೋದು ಯಾವುದು? ರೂಟ್ 2 ಒಳಗೆ, 2 1 2 ಅಷ್ಟೇ ಉಳ್ಕೊಳ್ಳೋದು. ಈಗ 5 2 10, 10 2 20, ಆನ್ಸರ್ ಬಂದು 20 ರೂಟ್ 2. ಯಾವುದರಲ್ಲಿದೆ? ಎಲ್ಲವೂ ಮೀಟ್ರಲ್ಲಿದೆ. ಆಗ ನಾವೇನು ಬರಿತೀವಿ? ಚದರ ಮೀಟರ್ ಅಥವಾ ಚದರ ಮೀಟರ್ ಅಥವಾ ಮೀಟರ್ ಸ್ಕ್ವಯರ್ ಅಂತ ಬರಿತೀವಿ. ಅರ್ಥ ಆಯ್ತಲ್ಲ? ಇದನ್ನು ಉತ್ತರವನ್ನು ಮೀಟರ್ ಸ್ಕ್ವಯರ್ಲಿ ಬರೆದಿರ್ತೀವಿ. ನೆಕ್ಸ್ಟ್ ಪ್ರಶ್ನೆ, ಎರಡು ಬಾಹುಗಳು 18 ಸೆಂಟಿಮೀಟರ್ ಮತ್ತು 10 ಸೆಂಟಿಮೀಟರ್ ಇದೆ. ಅದರ ಸುತ್ತಳತೆ 42 ಸೆಂಟಿಮೀಟರ್ ಆದರೆ ತ್ರಿಭುಜದ ಎಲ್ಲ ಮೂರು ಬಾಹು ಗೊತ್ತಿದ್ದರೆ ನಮಗೆ ಈಸಿಯಾಗಿ ನಾವೇನು ಮಾಡ್ತೀವಿ, ಕಂಡುಹಿಡಿತೀವಿ. ಇಲ್ಲಿ ಅವರು ಏನು ಕೊಟ್ಬಿಟ್ಟಿದ್ದಾರೆ, ಒಂದು ತ್ರಿಭುಜ ಬಿಡಿಸ್ಕೊಳ್ಳೋಣ. ಒಂದು ತ್ರಿಭುಜ ಕೊಟ್ಟಿದ್ದಾರೆ. ತ್ರಿಭುಜದಲ್ಲಿ ಒಂದು ಬಾಹು ಎಷ್ಟು ಕೊಟ್ಟಿದ್ದಾರೆ? 18 ಸೆಂಟಿಮೀಟ್ರಲ್ಲಿದೆ ಮಕ್ಕಳೇ, ಇನ್ನೊಂದು 10 ಸೆಂಟಿಮೀಟ್ರು. ಇದು ಕೊಟ್ಟಿಲ್ಲ. ಆದರೆ ಅವ್ರು ಏನು ಕೊಟ್ಟಿದ್ದಾರೆ? ಸುತ್ತಳತೆ ಕೊಟ್ಟಿದ್ದಾರೆ. ಸುತ್ತಳತೆ ಅಂತೇಳಿದ್ರೆ ಎಲ್ಲ ಬಾಹುವನ್ನು ಸೇರಿಸಿದ್ರೆ A plus B plus C equal to ಎಷ್ಟು ಕೊಟ್ಟಿದ್ದಾರೆ? 42 ಸೆಂಟಿಮೀಟ್ರ್. ನಾನು ಎ ಅನ್ನು 18 ಅಂತ ತೊಗೊಳ್ತೀನಿ, ಬಿ ಅನ್ನು 10 ಅಂತ ತೊಗೊಳ್ತೀನಿ. ಸಿ ಅನ್ನು ಕಂಡುಹಿಡಿಯೋದು ಈಸಿ ಅಲ್ವಾ? 42ರಿಂದ ಕಳೆದ್ರೆ ಆಯಿತು ಅಲ್ವಾ? ಸಿ ಈಕ್ವಲ್ ಟು 42 ಮೈನಸ್ 10 ಮತ್ತು 18 ಸೇರಿಸಿದಾಗ ಎಷ್ಟಾಗ್ತದೆ ಮಕ್ಕಳೇ? 28 ಆಯಿತು. ಮೈನಸ್ ಮಾಡಿ. ಆಗ 12ರಿಂದ 8 ಹೋದರೆ 4, ಇಲ್ಲಿ 3, 3ರಿಂದ 2 ಹೋದರೆ ಆಗ ಸಿ ಬೆಲೆ ಎಷ್ಟು ಬಂತು? ಒಂದು ಬಾಹು ಎಷ್ಟು ಬಂತು? 14 ಆಯಿತು. ಈಗ ನಾವೇನು ಕಂಡುಹಿಡಬೇಕು? ತ್ರಿಭುಜ ವಿಸ್ತೀರ್ಣ. ಈಸಿ, ಏನು ಸೂತ್ರ ಹಾಕ್ತೀರಾ? ಫಸ್ಟ್ ನಾವೇನು ಕಂಡುಹಿಡಬೇಕು? ಎಸ್ ಕಂಡುಹಿಡಬೇಕು. ಎಸ್ ಕಂಡುಹಿಡಬೇಕಾದ್ರೆ 42 ಬೈ 2 ಅಂತ ಮಾಡಿದ್ರೆ ಆಯಿತು, ಡೈರೆಕ್ಟ್ ಈಸಿಯಾಗಿ. 2 2ಲಿ 4, 2 1ಲಿ 2. ಅರ್ಥ ಆಯ್ತಲ್ಲ ಮಕ್ಕಳೇ? ಇದ್ರದ್ದು ಸುತ್ತಳತೆ ಕೊಟ್ಟಿರೋದ್ರಿಂದ ನಮಗೆ ಗೊತ್ತಿದೆ A plus B plus C by 2 ಅಂತ ಮಾಡಬೇಕು ಅಂತ. A plus B plus C ಎಷ್ಟು ಬಂದಿದೆ? 42. 42 ಬೈ 2 21 ಬಂತು. ಆಗ ಎಸ್ ಬೆಲೆ ಸಿಕ್ತು. ಈಗ ನಾವು ಸೂತ್ರ ಹಾಕಬೇಕು. ಏನು ಸೂತ್ರ? ಸೂತ್ರ ಬಂದು ವಿಸ್ತೀರ್ಣ equal to root S into S minus A into S minus B into S minus C. ಎಲ್ಲ ಸೂತ್ರ ಬರೀರಿ, ಬರೆದ್ಬಿಟ್ಟೆ ಮಾಡಬೇಕಾಯ್ತಾ. ಎಸ್ ಅಂತ ಹೇಳಿದ್ರೆ 21 ಇಂಟು ಇಲ್ಲಿ 21 ಮೈನಸ್ ಎ ಅನ್ನು ನಾವು ಮೊದಲನೇ ಬಾಹು 18 ಅಂತ ತಗೊಳ್ಳೋಣ, ಇಂಟು 21 ಮೈನಸ್ 10 ಇಂಟು 21 ಮೈನಸ್ ಎಷ್ಟು ಕಂಡುಹಿಡಿದೀವಿ? ಸಿ 4, ಆಗ 14 ಅಂತ ಬರ್ದ್ವಿ. 14 ಅಂತ ಕಂಡುಹಿಡಿದೀವಲ್ಲ, ಅದನ್ನು ಬರ್ದಿದ್ದೀವಿ. ಈಗ 21, 21ರಿಂದ 18 ಹೋದರೆ 3 ಅಲ್ವಾ, ಇಂಟು 3.
ಇಂಟು 21ರಿಂದ 10 ಹೋದರೆ 11, ಇಂಟು 21ರಿಂದ 11ರಿಂದ 4 ಹೋದರೆ ಎಷ್ಟಾಗುತ್ತೆ? 11ರಿಂದ 4 ಹೋದರೆ 7. 21ನ್ನು ಸುಲಭ ರೂಪಕ್ಕೆ ತರ್ಬೋದು. 3 3 7 21. ಆಗ 3 ಇಂಟು 7 ಅಂತ ಬರಿಬೋದಲ್ವಾ? ನಮಗೆ ಬೇಕಾಗಿದ್ದು ಇಲ್ಲಿ 3 ಇಂಟು 7 ಇಂಟು ಇಲ್ಲಿ 3 ಇದೆ, ಅದನ್ನು ಹಾಗೆ ಬರಿತೀನಿ, ಇಂಟು 11 ಇಂಟು 7, ಈ 7ನ್ನು ಹಾಗೆ ಬರಿತೀನಿ. ಆಗ 7 2 ಸಲ ಇದೆ, 3 2 ಸಲ ಇದೆ. ಆಗ ನಾವು ಏನು ಬರಿತೀವಿ? 3 ಸ್ಕ್ವಯರ್ ಇಂಟು 7 ಸ್ಕ್ವಯರ್ ಇಂಟು 11 ಅಂತ ಬರಿತೀವಿ. ಸ್ಕ್ವಯರ್ ಮತ್ತು ರೂಟ್ ಕ್ಯಾನ್ಸಲ್ ಆಗಿ 7 3 ಎಷ್ಟು ಬಂತು? 21. ರೂಟ್ ಉಳ್ಕೊಳ್ಳೋದು 11 ಮಾತ್ರ ಅಲ್ವಾ? ರೂಟ್ 11 ಅಂತ ಬರಿತೀರ. ಏನು ಯಾವುದರಲ್ಲಿದೆ? ಸೆಂಟಿಮೀಟ್ರಲ್ಲಿದೆ. ಆಗ ನೀವು ಚದರ ಸೆಂಟಿಮೀಟರ್ ಅಂತ ಬರಿತೀರ,
ಅಥವಾ ಸೆಂಟಿಮೀಟರ್ ಸ್ಕ್ವಯರ್ ಅಂತ ಬರಿಬೋದು. ಯಾವ್ದು ಬೇಕಾದರೂ ಯೂನಿಟ್ ಬರೀರಿ, ಆದರೆ ಕರೆಕ್ಟಾಗಿ ಬರ್ಕೊಂಡು ಹೋಗಿ. ಓಕೆ, ಸೆಂಟಿಮೀಟರ್ ಸ್ಕ್ವಯರ್ ಅಂತ ಬರಿಬೋದು, ಚದರ ಸೆಂಟಿಮೀಟರ್ ಅಂತ ಬರಿಬೋದು ಅಥವಾ ಸೆಂಟಿಮೀಟರ್ ಸ್ಕ್ವಯರ್ ಅಂತ ಬರಿಬೋದು. ನೆಕ್ಸ್ಟ್ ಕ್ವಶನ್ಗೆ ಹೋಗೋಣ.
ಬಾಹುಗಳ ಅನುಪಾತಗಳು ಕೊಟ್ಟಿದ್ದಾರೆ. ಅನುಪಾತ ಅಂತ ಕೊಟ್ಟ ತಕ್ಷಣ ಇದು ಒಂದು ಉದಾಹರಣೆ ಲೆಕ್ಕನೂ ಇದೆ. ಅನುಪಾತ ಅಂತ ಕೊಟ್ಟಿರೋದ್ರಿಂದ ಈಸಿಯಾಗಿ ಮಾಡಿಬಿಡ್ಬೋದು ಮಕ್ಕಳು. ಏನಂತ ತೊಗೊಳ್ಳೋಣ ಅಂತ ಹೇಳಿದ್ರೆ 12x ಅಂತ ತೊಗೊಳ್ಳೋಣ. ಎಲ್ಲ ಬಾಹುಗಳು ನಮಗೆ ಗೊತ್ತಿದೆ, ಒಂದೊಂದು ಬಾಹುವನ್ನು ಎಕ್ಸ್ ಜೊತೆ ಗುಣಿಸ್ಕೊಳ್ಳೋಣ. ಆಗ 12x plus 17x plus 25x equal to ಎಷ್ಟು? ಸುತ್ತಳತೆ ಎಷ್ಟು ಕೊಟ್ಟಿದ್ದಾರೆ? 541 ಕೊಟ್ಟಿದ್ದಾರೆ. ಆಗ ನಾವು 540 ಅಂತ ಬರ್ಕೊಳ್ಳಿ. ಈಗ ಇದನ್ನೆಲ್ಲ ಕೂಡಿಸಿ ನಮಗೆ 540 ಕೊಟ್ಟಿದ್ದಾರಲ್ವ, ನಾವು ಎಕ್ಸ್ ಬೆಲೆಯನ್ನು ಫಸ್ಟ್ ಕಂಡಿಡ್ಕೊಳ್ಳೋಣ. ಆಗ ಇದನ್ನು ಕೂಡಿಸಿದಾಗ 7 8 9 10 14 14 2 1 3 4 1 5 54x ಆಗುತ್ತೆ. 54x is equal to 540 ಆಗುತ್ತೆ. ಆಗ x is equal to 540 by 54. ಆಗ 54 ಒಂದ್ಲಿ, ಆಗ ಎಕ್ಸ್ ಬೆಲೆ ಎಷ್ಟಾಯಿತು ಮಕ್ಕಳೇ? 10 ಆಯಿತು. ಎಕ್ಸ್ ಬೆಲೆ ಎಷ್ಟಾಯಿತು? 10 ಆಯಿತು. ಓಕೆ, ಎಕ್ಸ್ ಬೆಲೆ 10 ಆಯಿತು. ಈಗ ವಿಸ್ತೀರ್ಣವನ್ನು ಕಂಡುಹಿಡಬೇಕು. ಈಗ ಆಗ ನಾವು ಒಂದೊಂದು ಬಾಹುವನ್ನು ಕಂಡುಹಿಡ್ಕೋಬೇಕು. ಆಗ ಎ ಬಾಹು ಎ ಎಷ್ಟು ಅಂತ ತೊಗೊಂಡ್ರೆ, ಎ ಅನ್ನು 12x ಅಂತ ತೊಗೊಂಡ್ರೆ 12 ಇಂಟು 10 ಎಷ್ಟಾಗುತ್ತೆ? 120 ಸೆಂಟಿಮೀಟ್ರ್. ಎಲ್ಲವೂ ಸೆಂಟಿಮೀಟ್ರಲ್ಲಿ ಇರೋದ್ರಿಂದ 120 ಸೆಂಟಿಮೀಟ್ರ್. ಬಿ ಅಂತ ಹೇಳೋದು 17x, 17x ಅಂತ ಹೇಳಿದ್ರೆ 17 ಇಂಟು 10 ಮಾಡಿ, ಆಗ ನಮಗೆ ಎಷ್ಟು ಬಂತು? 170 ಸೆಂಟಿಮೀಟರ್. ಸಿ ಈಕ್ವಲ್ ಟು 25 into X, X ಅಂತ ಹೇಳಿದರೆ 10, ಎಷ್ಟು ಬರ್ತದೆ? 25 ಇಂಟು 10 ಎಷ್ಟು ಬರ್ತದೆ? 250 ಸೆಂಟಿಮೀಟರ್. ಈಗ ಏನನ್ನು ಕಂಡುಹಿಡಿಯೋಣ? ಸೂತ್ರ ಕಂಡುಹಿಡಿಬೇಕು. ಯಾವುದನ್ನು? S is equal, first S ಕಂಡುಹಿಡ್ಕೊಳ್ಳುವ. 540 by 2, ಇದನ್ನು ಮಾಡುವ ಅವಶ್ಯಕತೆಯೇ ಇರಲಿಲ್ಲ, ಇಲ್ಲಿಂದಲೇ ಡಿವೈಡ್ ಮಾಡಿದರೆ ಆಗ್ತಿತ್ತು. 540 ಬೈ 2 ಅಂದರೆ 2 ಎರಡ್ಲಿ 4 1 2 ಏಳ್ಲಿ 14, ಆಗ ಎಷ್ಟು ಬಂತು? 270. ಏನು ಮಾಡಬೇಕು ಮಕ್ಕಳೇ?
ಇಲ್ಲಿ ಆಲ್ರೆಡಿ ಅವರು ಸುತ್ತಳತೆಯನ್ನು ಕೊಟ್ಟಿದ್ದಾರೆ 540 ಅಂತ. ನಮಗೆ ಎಸ್ಸನ್ನು ಕಂಡುಹಿಡಿಬೇಕು. ಇದನ್ನು ಮಾಡುವ ಅವಶ್ಯಕತೆ ಇಲ್ಲ. ನಾವೇನು ಮಾಡಬೇಕು, 540ನ್ನು ಡೈರೆಕ್ಟ್ 540/2 ಅಂತ ಮಾಡಿದ್ರೆ ನಮ್ಗೆ 270 ಸಿಕ್ತಿತ್ತು, ಈಸಿಯಾಗಿ ಆಗ್ತಿತ್ತು. ಇದು ಮಾಡಿದರೆ ತಪ್ಪು ಅಂತಲ್ಲ, ಇದನ್ನು ಮಾಡುವ ಅವಶ್ಯಕತೆ ಕೊಟ್ಟಿರೋದ್ರಿಂದ, ಸುತ್ತಳತೆ ಕೊಟ್ಟಿರೋದ್ರಿಂದ ನಾವು ಸುತ್ತಳತೆಯಿಂದಲೇ ನಾವು ಎ ಬೆಲೆ, ಬಿ ಬೆಲೆ, ಸಿ ಬೆಲೆ ಕಂಡುಹಿಡ್ಕೊಂಡಿರೋದು. ಆದ್ದರಿಂದ ಇದರ ಅವಶ್ಯಕತೆ ಇಲ್ಲ. ನೀವು 540/2 ಈಕ್ವಲ್ ಟು 270 ಮಾಡಿ. ನೆಕ್ಸ್ಟ್ ಏನು ಮಾಡಬೇಕಂತ ಹೇಳಿದ್ರೆ ತ್ರಿಭುಜದ ವಿಸ್ತೀರ್ಣವನ್ನು ಎಸ್ ಕಂಡುಹಿಡ್ದಾಯಿತು, ಅರ್ಧ ಕೆಲಸ ಮುಗ್ದಂಗೆ. ಎಸ್ is equal to ಈಗ root S into S minus A into S minus B into S minus C ಅಂತ ಬರಿತೀರ. ಓಕೆ, ಈಗ ಎಸ್ ಅಂತ ಹೇಳಿದ್ರೆ ಎಷ್ಟು? 270. ಆಗ 270 ಇಂಟು ಎಸ್ ಅಂದರೆ ಪುನಃ 270 ಮೈನಸ್ 120 ಮಾಡಬೇಕು, ಇಂಟು 270 ಮೈನಸ್ 170 ಗುಣಿಸು ಪುನಃ 270 ಮೈನಸ್ 250. ಇಲ್ಲಿ ಎ ಬಿ ಸಿ ಎಲ್ಲ ಬರ್ಕೊಂಡಿದ್ದೀನಲ್ವಾ. ಎ ಅಂತೇಳಿದ್ರೆ 120, ಬಿ ಅಂತೇಳಿದ್ರೆ 170, ಮತ್ತು ಸಿ ಅಂದರೆ 250 ಕಂಡುಹಿಡಿದಿದೆ. ಅದನ್ನು ಇಲ್ಲಿಗೆ ಹಚ್ಚಿದ್ದೀನಿ ಅಷ್ಟೇ. ಅರ್ಥ ಆಯ್ತಲ್ಲ? ಸೇಮ್ ಅದೇ ಥರದ ಪ್ರಾಬ್ಲಮ್, ಎಲ್ಲವೂ ಒಂದೇ ಥರ ಇದೆ. 270 ಇಂಟು 0 ಕಳೀರಿ, ಮೈನಸ್ ಮಾಡಿ 0, 7ರಿಂದ 2 ಹೋದರೆ 5, 2ರಿಂದ 1 ಹೋದರೆ 1, 150 ಬರ್ತದೆ. ಆಯಿತಾ? ನೆಕ್ಸ್ಟ್ ಇಂಟು 270 ಅಂತ ಹೇಳಿದ್ರೆ 100 ಬರ್ತದೆ. ಇಂಟು 70ರಿಂದ 270ರಿಂದ 50 ಹೋದರೆ 20 ಬರ್ತದೆ. ಈಗ ಇದನ್ನು ನಾನೇನು ಮಾಡಬೇಕು, ಸುಲಭ ರೂಪಕ್ಕೆ ತಂದುಕೊಳ್ಬೇಕು. ಸುಲಭ ರೂಪಕ್ಕೆ ತೊಗೊಂಬರೋದು ಅಂತೇಳಿದ್ರೆ ಬಾಕ್ಸಿ, ಇಲ್ಲಿ ಬಾಕ್ಸ್ಕೊಳ್ಳೋಣ, ಇಲ್ಲೇ ಬಾಕ್ಸ್ತೀನಿ. 270ನ್ನು ಹೇಗೆ ಸುಲಭ ರೂಪಕ್ಕೆ ತರೋಣ ಅಂತ ನೋಡೋಣ. 2 2 1 2, 2 3 6, 1 2 5 10. ಈಗ ಇದು 5ರಿಂದ ಭಾಗ ಆಗುತ್ತೆ. 5 2 10, 3 5 7 35. ಇದನ್ನು ನಾನು 3 9 27, ಪುನಃ 3 3 9 ಅಂತ ಬರಿತೀನಿ. ಈಗ ಇದನ್ನು ವಿಸ್ತರಿಸಿ ಬರೆದಾಗ ನಾನು 2 ಎಷ್ಟು ಸಲ, 2 ಒಂದು ಸಲ ಇದೆ, 5 ಒಂದು ಸಲ ಇದೆ, 3 3 ಸಲ ಇದೆ. ಆಗ 3ರ ಘಾತ 3 ಅಂತ ಬರಿತೀನಿ. ಇಂಟು 150. ಈಗ 150ನ್ನು ಅದೇ ಥರ ಮಾಡಬೇಕು. ಮೈನಸ್ ಸ್ವಲ್ಪ ನಾವು ಇದನ್ನು ಅಳಿಸ್ತಾ ಇದ್ದೀನಿ, ಇದು ಬೇಡ.
ಈಗ 150ನ್ನು ಭಾಗಿಸೋಣ. 2 2 7 14, 1 2 5 10. ಈಗ ಪುನಃ ಇದು ಯಾವುದರಿಂದ ಭಾಗ ಆಗ್ತದೆ? 5ರಿಂದ ಭಾಗ ಆಗ್ತದೆ. 5 1 5, ಇಲ್ಲಿ 2 ಉಳ್ಕೊಳ್ತು, 25 ಆಯಿತು. 5 5 25. ಈಗ ಇದನ್ನು 5ರಿಂದ ಪುನಃ ಭಾಗಿಸ್ಬೋದು. 5 3 15. 150ನ್ನು ಹೇಗೆ ಬರಿತೀರಾ? 2 ಇಂಟು 5ರ ಘಾತ 2 ಇಂಟು 3, 1 3 ಉಳ್ಕೊಳ್ತದೆ, ಇದೆರಡು ಇದೊಂದು, ಅದನ್ನು ಬರಿತೀರಾ ಇಂಟು. ಈಗ 100ನ್ನು ಭಾಗಿಸಿ, ಅದೇ ಥರ 100ನ್ನು ಈ ರೀತಿ ಅಪವರ್ತಿಸಿ. 2 2 5 10, 50, 2 2 2 4, 1 10, 2 5 10. ಈಗ ಇದು 5ರಿಂದ ಭಾಗ ಆಗುತ್ತೆ. 5 5 25. ಆಗ ನಾವು ಏನಂತ ಬರಿತೀವಿ? 2ರ ಘಾತ 2 ಇಂಟು 5ರ ಘಾತ 2. ಓಕೆನಾ? ಹಾಂ, ಇಂಟು. ಈಗ 20ನ್ನು ಮಾಡಬೇಕು. 20ನ್ನು ಅಪವರ್ತಿಸಿ 2 10 20, ಆಮೇಲೆ 2 5 10. ಆಗ ನಾನು ಇದನ್ನು 2ರ ಘಾತ 2 ಇಂಟು 5 ಅಂತ ಬರೀಬೋದು. ಅರ್ಥ ಆಯ್ತಲ್ಲ ಮಕ್ಕಳೇ? ಈಗ ಯಾವುದೆಲ್ಲ ಎರಡೆರಡು ಸಲ ಇದೆ ಅದನ್ನು ನಾವು ಹೊರಗೆ ತೆಗಿಬೋದಲ್ವಾ? ನಮಗೆ ವರ್ಗ ಮತ್ತು ರೂಟ್ ಕ್ಯಾನ್ಸಲ್ ಆಗುತ್ತೆ ಅಂತ ಹೇಳಿದ್ದೀನಿ. ಇದನ್ನು 3ರ ಘಾತ 2 ಅಂತ ಬರ್ದೀನಿ. ಇದನ್ನು ಒಂದು ಕೆಲಸ ಮಾಡೋಣ. ಈಗ ಇದನ್ನು ಸುಲಭ ರೂಪಕ್ಕೆ ತರೋಣ. 2 ಎಷ್ಟು ಸಲ ಇದೆ? 2 ಒಂದು ಸಲ, ಇಲ್ಲೊಂದು ಸಲ, ಮತ್ತು ಇಲ್ಲಿ 2ರ ಘಾತ 2, 2ರ ಘಾತ 2. ಆಗ ಈ 2 ಮತ್ತು ಇಲ್ಲಿರುವಂತಹ 2 ಮಕ್ಕಳೇ, ನಾನೇನು ಮಾಡ್ತೀನಿ ಅಂದರೆ ನೋಡಿ, ಈ 2 ಮತ್ತು ಈ 2ನ್ನು ನಾನು 2ರ ಘಾತ 2 ಅಂತ ಬರೀಲ್ಲ, ಇಲ್ಲೊಂದು 2ರ ಘಾತ 2 ಇದೆ, ಇಲ್ಲೊಂದು 2ರ ಘಾತ ಇದೆ. ಆಗ ನಾವು ಎಷ್ಟು 2ರ ಘಾತ 2, 3 ಸಲ 2ರ ಘಾತ 2ನ್ನು ಬರಿಬೇಕಾಗತ್ತೆ. ಆಗ ನೆಕ್ಸ್ಟ್ ಪೇಜ್ನಲ್ಲಿ ಬರೆಯೋಣ. 2ರ ಘಾತ 2 ಇಂಟು 2ರ ಘಾತ 2 ಇಂಟು 2ರ ಘಾತ 2. ಎಷ್ಟು ಸಲ ಬರೆದ್ವಿ? 3 ಸಲ ಬರೆದ್ವಿ. ನೆಕ್ಸ್ಟ್ ಪೇಜಲ್ಲಿ ಈಗ ಇಲ್ಲಿ 5, 5 ಎಷ್ಟು ಸಲ ಇದೆ ನೋಡಿ. 5 ಅಂತ ಹೇಳೋದು 5 ಇಲ್ಲಿ ಒಂದು ಸಲ ಇದೆ, ಇಲ್ಲಿ 5ರ ಘಾತ 2 ಇದೆ, ಇಲ್ಲಿ 5ರ ಘಾತ 2 ಇದೆ. ನೋಡಿ, ಈ 5 ಮತ್ತು ಈ 5ನ್ನು ಸೇರಿಸಿ ನಾನು 5ರ ಘಾತ 2 3 ಸಲ ಅಂತ ಬರೀಲ್ಲ, ಇಲ್ಲೊಂದು ಸಲ, ಇಲ್ಲೊಂದು ಸಲ ಮತ್ತು ಇದು ಮತ್ತು ಇದನ್ನು ಸೇರಿಸಿದಾಗ 3 ಸಲ. ಆಗ ನೆಕ್ಸ್ಟ್ ಪೇಜ್ನಲ್ಲಿ ಬರೆಯೋಣ. 5ರ ಘಾತ 2ನ್ನು ಎಷ್ಟು ಸಲ ಬರೆಯೋಣ? 3 ಸಲ ಇದೆ. 5ರ ಘಾತ 2 ಇಂಟು 5ರ ಘಾತ 2. ನೆಕ್ಸ್ಟು ಇನ್ನು ಉಳ್ಕೊಂಡಿದ್ದು ಯಾವುದು? 3. ಇಲ್ಲಿ 3ರ ಘಾತ 3 ಅಂತಿದೆ ಮಕ್ಕಳೇ. ನೋಡಿ, ಇಲ್ಲಿ 3ರ ಘಾತ 3, ನಾವು ಇದನ್ನು 3ರ ಘಾತ 2 ಅಂತ ಹೇಳಿದಾಗ ಇಲ್ಲಿ ಒಂದು 3 ಉಳ್ಕೊಳ್ತದೆ. ಅದನ್ನ ಇದ್ರ ಜೊತೆಗೆ ಸೇರಿಸಿದಾಗ ಏನಾಗುತ್ತೆ? ಇಲ್ಲೊಂದು 3ರ ಘಾತ 2 ಆಗುತ್ತೆ ಅಲ್ವಾ? ಈ 3 ಇರೋದನ್ನ 3ರ ಘಾತ 2 ಇಂಟು 3ರ ಘಾತ 2 ಅಂತ ಬರಿಬೋದಾ? ಇನ್ನು ಯಾವುದಾದ್ರು ಬಿಟ್ಟು ಹೋಯ್ತಾ? ಇನ್ಯಾವುದು ಬಿಟ್ಟೋಗಿಲ್ಲ. ಆಗ ನೆಕ್ಸ್ಟ್ ಪೇಜಲ್ಲಿ ಬರೀರಿ.
3ರ ಘಾತ 2 ಇಂಟು 3ರ ಘಾತ 2. ಈ ಸ್ಕ್ವಯರೆಲ್ಲ ಈ ರೂಟ್ ಜೊತೆ ಕ್ಯಾನ್ಸಲ್ ಆಗಿ ಹೋಗುತ್ತೆ ಅಲ್ವಾ? ಮೇಲಿರೋದನ್ನೆಲ್ಲ ನಾವೇನು ಮಾಡ್ತೀವಿ, ಸುಲಭ ರೂಪಕ್ಕೆ ತಂದ್ಬಿಟ್ಟು ಎಷ್ಟು ಎರಡುಗಳಿದೆ, 3 ಎರಡಿದೆ. ವರ್ಗ ಈಗ ಕ್ಯಾನ್ಸಲ್ ಆಯಿತು, ವರ್ಗ ಮತ್ತು ಸ್ಕ್ವೇರ್ಸ್ ಕ್ಯಾನ್ಸಲ್ ಆಯಿತು. 2 ಎರಡ್ಲಿ 4, ಈಗ ಉಳಿಯೋದು ಇಷ್ಟು, 2 into 2 into 2 into 5 into 5 into 5 into 3 into 3. 2 ಎರಡ್ಲಿ 4, 4 ಎರಡ್ಲಿ 8, 8 ಐದ್ಲಿ 40 ಇಂಟು 5 ಐದ್ಲಿ 25 ಗುಣಿಸಿ. ಇದು 3 ಮೂರ್ಲಿ 9 ಬರ್ತದೆ, ಆಮೇಲೆ ಮಾಡೋಣ. 5 0 0, 5 ನಾಲ್ಕಲಿ 20, ಈಗ 2 0 0, 2 ನಾಲ್ಕಲಿ 8, ಆಗ 0 0 10. ಓಕೆ, ಇಂಟು ಎಷ್ಟು ಮಾಡಬೇಕು, 3 ಮೂರ್ಲಿ ಇದೆರಡನ್ನ ಗುಣಿಸಿದಾಗ 9 ಬರ್ತದೆ. ಆಗ ಆನ್ಸರ್ ಬಂದು ನಮಗೆ ಎಷ್ಟಾಯಿತು, 9000 ಆಯಿತು. ಆಗ ಇಲ್ಲಿ ಉತ್ತರನ ಎಷ್ಟಂತ ಬರೀತೀರಾ, 9000 ಸೆಂಟಿಮೀಟ್ರಲ್ಲಿರೋದ್ರಿಂದ ಸೆಂಟಿಮೀಟರ್ ಸ್ಕ್ವಯರ್ ಅಥವಾ ಚದರ ಸೆಂಟಿಮೀಟರ್ ಅಂತ ಬರೀತೀರಾ. ಈಗ ಲಾಸ್ಟ್ ಪ್ರಾಬ್ಲಮ್, ಈ ಎಕ್ಸಸೈಸ್ನ ಲಾಸ್ಟ್ ಪ್ರಾಬ್ಲಮಿಗೆ ಹೋಗೋಣ. ಒಂದು ಸಮದ್ವಿಬಾಹು ತ್ರಿಭುಜ, ಹೆಸರೇ ಹೇಳಿದ್ದಾರೆ ಸಮದ್ವಿಬಾಹು ಅಂತ. ನಿಮಗೆ ಐಸೋಸೆಲಸ್ ಟ್ರಯಾಂಗಲ್ ಅಂತ ಕೊಟ್ಟಿರ್ತಾರೆ, ಸಮದ್ವಿಬಾಹು ಐಸೋಸೆಲಸ್ ಟ್ರಯಾಂಗಲ್ ಅಂತ ಕೊಟ್ಟಿದ್ದಾರೆ. ಸುತ್ತಳತೆ ಕೊಟ್ಟಿದ್ದಾರೆ 30 ಸೆಂಟಿಮೀಟರ್. ಅದರ ಸಮಬಾಹುಗಳ ಉದ್ದ ನೋಡಿ, ಎರಡು ಈ ರೀತಿ ಸಮದ್ವಿಬಾಹು ಅಂದರೆ ಈ ಎರಡು ಬಾಹುಗಳು ಸಮ ಇರ್ತದೆ. ಒಂದು ಉದ್ದ ಸಮಬಾಹುಗಳ ಉದ್ದ 12 ಅಂತ ಕೊಟ್ಟಿದ್ದಾರೆ, ಇದು ಎಷ್ಟು ಕೊಡ್ತಾರೆ 12. ಇಲ್ಲಿ ಸುತ್ತಳತೆ ಕೊಟ್ಟಿದ್ದಾರೆ, ಸುತ್ತಳತೆ 30 ಅಂತಾಗ ಟೋಟಲ್ ನಮಗೆ ಪೆರಿಮೀಟರ್ 30 ಆಗುವಾಗ ನಮಗೆ ಗೊತ್ತು A plus B plus C equal to ಎಷ್ಟು ಕೊಟ್ಟಿದ್ದಾರೆ ಅಲ್ಲಿ 30 ಕೊಟ್ಟಿದ್ದಾರೆ. ಇದು ನಮಗೆ ಇದು ಮತ್ತು ಎ ಮತ್ತು ಇದನ್ನು ಎ ಅಂತ ತಗೊಂಡ್ರೆ, ಇದನ್ನು ಸಿ ಅಂತ ತಗೊಂಡ್ರೆ ಬಿ ಅನ್ನು ಕಂಡುಹಿಡಿಬೇಕು. ಆಗ ಎ ಪ್ಲಸ್ ಸಿ 12 ಪ್ಲಸ್ 12 ಆಗುತ್ತೆ 30. ಆಗ ಬಿಯ ಬೆಲೆ ಎಷ್ಟಾಯಿತು, 30 ಮೈನಸ್ 12 ಪ್ಲಸ್ 12 ಎಷ್ಟಾಯಿತು 24. ಮೈನಸ್ ಮಾಡಿದ್ರೆ ಎಷ್ಟು ಬಂತು 6. ಬಿಯ ಬೆಲೆ ಎಷ್ಟಾಯಿತು 6. ಇದೆಲ್ಲ ಸೆಂಟಿಮೀಟ್ರಲ್ಲಿರೋದ್ರಿಂದ 6 ಸೆಂಟಿಮೀಟ್ರ್ ಆಯಿತು, ಬಿ ಸಿಕ್ತು. ಈಗ ತ್ರಿಭುಜದ ವಿಸ್ತೀರ್ಣ ತುಂಬ ಈಸಿ. ಏನು ಕಂಡುಹಿಡಬೇಕು, ಫಸ್ಟ್ ಎಸ್. ಇಲ್ಲಿ ಅವರು ಸುತ್ತಳತೆ ಕೊಟ್ಟಿರೋದ್ರಿಂದ ನಾವು ಡೈರೆಕ್ಟಾಗಿ ನಾವು ಏನು ಮಾಡ್ಬೋದು, 30/2 ಅಂತ ಬರೆದು ಬಿಡ್ಬೋದು. ಎಷ್ಟು ಬರ್ತದೆ, 15 ಬರ್ತದೆ. ಇಲ್ಲಿಗೆ ಅರ್ಧ ಕೆಲಸ ಮುಗೀತು. ಎ ಈಕ್ವಲ್ ಟು ಸೂತ್ರ ಏನು, S into S minus A into S minus B into S minus C ಅಲ್ವಾ. ಇಲ್ಲಿ ಎಸ್ ಬೆಲೆ ಎಷ್ಟು, ಎಸ್ ಬೆಲೆ ಬಂದು 15 ಇಂಟು 15 ಮೈನಸ್ ಎ ಅಂದರೆ 12 ಅಂತ ತಗೊಳ್ಳೋಣ. ಎಸ್ 15 ಮೈನಸ್ ಬಿ ಅಂತೇಳಿದ್ರೆ ಕಂಡುಹಿಡಿದಿದ್ದೀವಿ 6 ಇಂಟು ಎಸ್ ಅಂದರೆ 15 ಮೈನಸ್ ಸಿ ಅಂತ ಹೇಳಿದ್ರೆ 12.
ರೂಟ್ 15 ಇಂಟು 15ರಿಂದ 12 ಹೋದರೆ 3, 15ರಿಂದ 6 ಹೋದರೆ ಎಷ್ಟಾಗುತ್ತೆ? 15ರಿಂದ 6 ಹೋದರೆ 9 ಬರ್ತದೆ, ಇಂಟು 15ರಿಂದ 12 ಹೋದರೆ 3 ಬರ್ತದೆ. ಈಗ ಇದನ್ನು ಸುಲಭ ರೂಪಕ್ಕೆ ತೊಗೋಬೇಕು ಅಂತ ಹೇಳಿದ್ರೆ ಇದನ್ನು ನಮಗೆ ಗೊತ್ತಿದೆ, 5 ಮೂರ್ಲಿ 15, 3 ಇಂಟು 5 ಅಂತ ಬರಿತೀನಿ. 15ನ್ನು 3 ಇಂಟು 5 ಅಂತ ಬರಿತೀನಿ. ಈ 3ನ್ನು ಹಾಗೆ ಬರಿತೀನಿ. 9ನ್ನು ಪುನಃ 3 ಇಂಟು 3 ಅಂತ ಬರಿಬೋದು, ಇಂಟು ಈ 3ನ್ನು ಹಾಗೆ ಬರೀರಿ. ನೋಡಿ, ಎರಡೆರಡು 3ನ್ನು ಒಂದೊಂದು ಗ್ರೂಪ್ ಮಾಡಿ. ಓಕೆ, ಆಗ ಇದು ಮತ್ತು ಇದು ಮಾತ್ರ ಗ್ರೂಪ್ ಸಿಗೋದು. ಆಗ ಇದು ವರ್ಗ ಏನಾಗುತ್ತೆ, ನೆಕ್ಸ್ಟ್ ಸ್ಟೆಪ್ ಬರಿತೀನಿ. ಇದಕ್ಕೆ ಏನು ಮಾಡಲಿಕ್ಕಾಗಲ್ಲ, ಅದನ್ನು ಹಾಗೆ ಬರ್ಕೊಳ್ಳಿ. 3 5 15 ಇಂಟು 3ರ ಘಾತ 2 ಇಂಟು 3ರ ಘಾತ 2. ಆಗ ನಾವೇನು ಮಾಡ್ಬೋದು, ಇದು ಕ್ಯಾನ್ಸಲ್ ಆಗೋದ್ರಿಂದ 3 ಮೂರ್ಲಿ ಇದನ್ನು ಹೊರಗೆ ತಂದರೆ, 3 ಮತ್ತು 3ನ್ನು ಹೊರಗೆ ತಂದರೆ ರೂಟ್ 15 ಆಗುತ್ತೆ. 3 ಮೂರ್ಲಿ ಎಷ್ಟಾಯಿತು, 9 ರೂಟ್ 15. ಎಲ್ಲವೂ ಸೆಂಟಿಮೀಟರ್ಸ್ ಅಲ್ಲಿರೋದ್ರಿಂದ ಆನ್ಸರನ್ನು ಸೆಂಟಿಮೀಟರ್ ಸ್ಕ್ವಯರ್ ಅಂತ ಬರೆದಿರ್ತೀರ. ಓಕೆನಾ? ಸರ್ಫೇಸ್ ಏರಿಯಾ ಅಂದರೆ ಮೇಲ್ಮೈ ವಿಸ್ತೀರ್ಣಗಳು ಮತ್ತು ಘನಫಲಗಳನ್ನು ಮುಂದಿನ ಕ್ಲಾಸ್ನಲ್ಲಿ ನೋಡೋಣ.